ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಟುಸ್ ಪಟಾಕಿ ಆಗೋಯ್ತು. ನಿರೀಕ್ಷೆಯನ್ನೇ ಮಾಡಿರಲಿಲ್ಲ ಆಮ್ ಆದ್ಮಿ ಪಾರ್ಟಿ ಅವರು ಈ ರೀತಿ ಆಗ್ಬಿಡತ್ತೆ ಅಂತ. ಮೊನ್ನೆ ಮಂಗಳವಾರ ದಿವಸ ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಒಂದು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿತ್ತು ಆಮ್ ಆದ್ಮಿ ಪಾರ್ಟಿ ಇಂಡಿಯಾ ಬ್ಲಾಕ್ ಹೆಸರಲ್ಲಿ. ಅನೌನ್ಸ್ ಮಾಡಿದ್ದು ಆಮ್ ಆದ್ಮಿ ಪಾರ್ಟಿ, ಹೆಸರು ಹಾಕಿದ್ದು India bloc. I dot N dot ಅಂತೇನೋ ಇದೆಯಲ್ಲ ಇವ್ರದ್ದು ವಿಪಕ್ಷದ ಇಪ್ಪತ್ತಾರು ಪಕ್ಷಗಳ ಮಿಸಳ ಬಾಜಿ ಇದೆಯಲ್ಲ, ಆ ಮಿಸಳ ಬಾಜಿ ಅವರೆಲ್ಲ ಸೇರಿ ಒಂದು ಪ್ರತಿಭಟನೆ ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಮಂಗಳವಾರ ದಿವಸ. ಕಾರಣ ಏನು? ಕಾರಣ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಅರವಿಂದ್ ಕೇಜ್ರಿವಾಲ್ ಅವರ ಆರೋಗ್ಯ ಕಳವಳಕಾರಿಯಾಗಿದೆ, ಅವರು ಅನಾರೋಗ್ಯ ಪೀಡಿತರಾಗಿದ್ದಾರೆ, ಅವರ ಬಿಡುಗಡೆಗೆ ಆಗ್ರಹಿಸಿ ಇರುತ್ತೆ ಪ್ರತಿಭಟನೆ. ಅದಕ್ಕಾಗಿ ಪೋಸ್ಟರ್ ಅಂಟಿಸಲಾಯಿತು, ಪೇಪರಲ್ಲಿ ಜಾಹೀರಾತು ಕೊಡಲಾಯಿತು, ಟಿ ವಿ ಮೀಡಿಯಾದಲ್ಲಿ ಅದರ ಸುದ್ದಿ ಮಾಡಲಾಯಿತು. ಏನು ಭಾಳ ದೊಡ್ಡದಾದಂಥ ಭಯಂಕರ ರ್ಯಾಲಿ ಆಗಿಬಿಡುತ್ತೆ ದಿಲ್ಲಿಯ ಜಂತರ್ ಮಂತರ್ಲಿ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಎಲ್ಲ ನಾಯಕರು ಬರ್ತಾರೆ ಅಂತ ಇವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಆ ಕಡೆಯಿಂದ ರಾಹುಲ್ ಗಾಂಧಿ ಬರ್ತಾರೆ, ಈ ಕಡೆ ಉದ್ಧವ್ ಠಾಕ್ರೆ ಬರ್ತಾರೆ, ಏನು ಮಮತಾ ಬೇಗಂ ಆ ಕಡೆಯಿಂದ ಬರ್ತಾರೆ ಪಶ್ಚಿಮ ಬಂಗಾಲದಿಂದ. ಆಯ್ತಪ್ಪ, ಮಂಗಳವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಶಾಮಿಯಾನದಲ್ಲಿ ನೋಡ್ತಾರೆ, ಪೆಂಡಾಲಲ್ಲಿ ಯಾರೂ ಇಲ್ಲ. ಒಬ್ಬ ಭಗವಂತ ಮಾನು, ಒಬ್ಬ ಸಂಜಯ್ ಸಿಂಗು, ಒಂದಷ್ಟು ಕಾರ್ಯಕರ್ತರು, ಜೊತೆಗೆ ಪಾಪ ಸುನೀತಾ ಭಾಬಿ ಬಂದು ಕೂತಿದ್ರು, ಗಂಡ ಜೈಲಲ್ಲಿದ್ದಾರೆ. ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಮೊಬೈಲ್ ಹಿಡ್ಕೊಂಡು ಓಡಾಡಿದ್ದೆ ಓಡಾಡಿದ್ದು. ಸಾವಿರಾರು ಕುರ್ಚಿಗಳು ಖಾಲಿ ಇದ್ದಾವೆ ಎದುರುಗಡೆ, ನೋಡಿದರೆ ಜನವೇ ಇಲ್ಲ. ಆಮೇಲೆ ಒಬ್ಬೊಬ್ಬರಾಗಿ ಬರ್ಲಿಕ್ಕೆ ಶುರು ಮಾಡ್ತಾರೆ. ಫಸ್ಟು ಶರದ್ ಪವಾರ್ ಬರ್ತಾರೆ, ಪಾಪ ಅವರೇ ಅನಾರೋಗ್ಯದಿಂದ ಪೀಡಿತರಾಗಿದ್ದಾರೆ. ಈ ಕಡೆ ನೋಡಿದರೆ ಅಖಿಲೇಶ್ ಯಾದವ್ ಬಂದು ಹೋದರು, ಕೈ ತೊಳ್ಕೊಂಡು ನಾಮಕೆ ವಾಸ್ತೆ ಬರ್ತಾರಲ್ಲ ಆ ಥರ ಬಂದು ಹೋಗೋಣ ಅನ್ನುವ ರೀತಿಯಲ್ಲಿ ಬಂದು ಹೋದರು. ಅದು ಬಿಟ್ಟರೆ DRaja ಬಂದರು. ಕಾಂಗ್ರೆಸ್ ಪಕ್ಷದಿಂದ ಯಾರು ಬಂದರು? ರಾಹುಲ್ ಗಾಂಧಿ ಬಂದ್ರ? ಬರಲಿಲ್ಲ. ಸೋನಿಯಾ ಗಾಂಧಿ ಬಂದ್ರ? ಬರಲಿಲ್ಲ. ಹೋಗಲಿ, ಮಲ್ಲಿಕಾರ್ಜುನ ಮುತ್ಯ ಬಂದ್ರ? ಅವರು ಬರಲಿಲ್ಲ. ಯಾರು ಬಂದ್ರು ಹಾಗಾದರೆ? ಗೌರವ್ ಗೊಗೊಯನ್ನು ಕಳಿಸಿದರು, ಡೆಪ್ಯೂಟಿ ಲೀಡರ್ ಅಪೋಸಿಷನ್. ಪ್ರಮೋದ್ ತಿವಾರಿನ ಕಳಿಸ್ತಾರೆ. ಆ ಕಡೆ ಉದ್ಧವ್ ಠಾಕ್ರೆ ಬದಲಾಗಿ ಸಂಜಯ್ ರಾವತ್ ಬಂದು ಹೋಗ್ತಾರೆ. ಯಾರೂ ಇರಲಾರದಂಥ ಫ್ಲಾಪ್ ಶೋವನ್ನು ಆಮ್ ಆದ್ಮಿ ಪಾರ್ಟಿ ಮಾಡತ್ತೆ. ಅಲ್ಲಿಗೆ ಅರವಿಂದ್ ಕೇಜ್ರಿವಾಲ್ ಅವರ ಬೆಲೆ ಈ ಇಂಡಿ ಬ್ಲಾಕ್ ಅಂತೇನಿದೆಯಲ್ಲ ಇದರಲ್ಲಿ ಹೇಗಿದೆ ಅನ್ನೋದು ಮೊನ್ನೆ ಸ್ಪಷ್ಟವಾಗಿ ಹೋಯಿತು. ಇನ್ನೊಂದು ವಿದ್ಯಮಾನ ನಡೀತು, ಅದನ್ನ ಹೇಳಲೇಬೇಕು. ಅರವಿಂದ್ ಕೇಜ್ರಿವಾಲ್ ಸಂಬಂಧಪಟ್ಟಂಥದ್ದು ಅಪ್ಡೇಟ್ ಇದು. ಸೋಮವಾರ ದಿವಸ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಸಿ ಬಿ ಐನವರು ಚಾರ್ಜ್ ಶೀಟ್ ಹಾಕಿದರು. ಕೇವಲ ಒಂದು ತಿಂಗಳಲ್ಲಿ ಹಾಕಿದ್ದು. ನೋಡಿ ಹೇಗಿದೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ಆ ಕಡೆ ಕೇಸ್ ಹಾಕಿದಾಗ ಸುಪ್ರೀಂ ಕೋರ್ಟ್ ಅವ್ರಿಗೆ ಜಾಮೀನು ಕೊಡುತ್ತೆ. ಜಾಮೀನು ಕೊಟ್ಟ ದಿವಸ ರಾತ್ರಿಯೇ ಮತ್ತೆ ಅವ್ರನ್ನ ಬಂಧಿಸಲಾಗತ್ತೆ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಪುನರ್. ಅದಾದ ಮೇಲೆ ಅದರ ಮೊಕದ್ದಮೆ ಶುರು ಆಗುತ್ತೆ. ಈಗ ಚಾರ್ಜ್ ಶೀಟನ್ನು ಹಾಕಲಾಗಿದೆ. ಇದರಲ್ಲಿ ಒಂದು ಅಚ್ಚರಿಯ ಹೆಸರು ಹೊರಗಡೆ ಬಂದಿದೆ. ಯಾರು? ದುರ್ಗೇಶ್ ಪಾಠಕ್.
ದುರ್ಗೇಶ್ ಪಾಠಕ್ ಯಾರು? ದುರ್ಗೇಶ್ ಪಾಠಕ್ ಯಾರು ಅಂದರೆ, ಮೊನ್ನೆ ಕೇವಲ ಒಂದು ಲಾರಿ ಪಾಸಾಗಿ ಹೋಗಿದ್ದಕ್ಕೆ ರೋಡಲ್ಲಿರೋ ನೀರೆಲ್ಲ ಒಳಗಡೆ ಹರಿದು ಬಂತಲ್ಲ ದಿಲ್ಲಿಯಲ್ಲಿ. ಮಳೆ ಆಗಿದ್ದು ಅರ್ಧ ಮುಕ್ಕಾಲು ಗಂಟೆ ದಿಲ್ಲಿಯಲ್ಲಿ. ಓಲ್ಡ್ ರಾಜೇಂದ್ರ ನಗರದಲ್ಲಿ ಡ್ರೈನೇಜ್ ಸಿಸ್ಟಮ್ ಹೆಂಗೆ ಇಟ್ಕೊಂಡಿದೆ ಅಲ್ಲಿ ನಗರ ಪಾಲಿಕೆ ಆಮ್ ಆದ್ಮಿ ಪಕ್ಷದ್ದು ಅಂದರೆ, ರಸ್ತೆನಲ್ಲಿ ಗಾಡಿ ಓಡಾಡಿದ್ರೆ ಒಳಗಡೆ ನೀರು ಬರುತ್ತೆ, ಅಂಡರ್ ಒಳಗಡೆ ನೀರು ನುಗ್ಗಿ ನೆಲಮನೆ ಒಳಗಡೆ ನೀರು ನುಗ್ಗಿ ಸೆಲ್ಲಾರ್ ಒಳಗಡೆ ಮೂರು ಜನರು ಪಾಪ ಎಂಥದ್ದು ದುರಂತ ಸಾವು ಅಂದರೆ, ದಾರುಣವಾದ ಸಾವು ಅಂದರೆ, I A S officer ಆಗಬೇಕು ಅಂತ ಕನಸು ಹೊಟ್ಟು ಬಂದಂಥ ಮಕ್ಕಳು ಮೂರು ಜನ ಅಸುನೀಗ್ತಾರೆ. ಅಲ್ಲಿಯ ಎಮ್ ಎಲ್ ಎ ಹೆಸರು ದುರ್ಗೇಶ್ ಪಾಠಕ್. ಈತ ತಲೆ ಮರೆಸಿಕೊಂಡು ಓಡಾಡ್ತಾ ಇದ್ದಾನೆ. ಯಾಕೆಂದರೆ I A S topper exam ತೊಗೋಬೇಕು ಅನ್ನುವಂಥ, ಯು ಪಿ ಎಸ್ ಎಕ್ಸಾಮ್ ತೊಗೋಬೇಕು ಅನ್ನುವಂಥ ಮಕ್ಕಳೇನಿದ್ದಾರೆ ಅವರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಬಂದರೂ ಹೊಡೆದು ಬಿಡ್ತಾರೆ ಅನ್ನುವಂಥ ಭಯಕ್ಕೆ ಈತ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾನೆ. ಈತನ ಮೇಲೆ C B I charge sheet ಹಾಕಿದೆ. ಬಹಳ ಮುಖ್ಯವಾದ ವಿಷಯ ಹೇಳಬೇಕು ನಿಮಗೇನು, ಈ ಚಾರ್ಜ್ ಶೀಟ್ನಲ್ಲಿ ಏನು ಬರಲಾಗಿದೆ ಏನು ಬರಲಾಗಿದೆ ಅಂದರೆ, ಏಪ್ರಿಲ್ ಹದಿನಾರು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಇದರ ಸಭೆ ನಡೆಯುತ್ತೆ. ಸ್ವತಃ ಸೌತ್ ಲಾಬಿ ಏನಿದೆ ಅವ್ರನ್ನ ಕರ್ಸ್ಕೊಳ್ಳಲಾಗತ್ತೆ. ಕರ್ಸ್ಕೊಂಡ ಸಂದರ್ಭದಲ್ಲಿ ಸ್ವತಃ ಅರವಿಂದ್ ಕೇಜ್ರಿವಾಲ್ ಅವರೇ ಈ ಅಬಕಾರಿ ನೀತಿ ಹೇಗಿರಬೇಕು ಅಂತ ರೂಪಿಸ್ತಾರೆ. ಆತನೇ ಇಡೀ ಪ್ರಕರಣದ ಪ್ರವರ್ತಕ, ಆತನೇ ಇಡೀ ಪ್ರಕರಣದ ಸೂತ್ರಧಾರ, ಆತನೇ ಇದರ ಇಡೀ ಪ್ರಕರಣದ ಕಿಂಗ್ ಪಿನ್. ಇದರ ನೀತಿಯನ್ನು ರೂಪಿಸುವುದರ ಹಿಂದೆ ಹಿಡಿದು ಅನುಷ್ಠಾನ ಆಗುವವರೆಗೂ ಮತ್ತು ದಿಲ್ಲಿಯಲ್ಲಿ ಬಂದು ತೆಗೆದುಕೊಂಡು ಬಂದ ದುಡ್ಡನ್ನು ಈ ಗೋವಾದಲ್ಲಿ ಪ್ರತಿಯೊಬ್ಬ ಅಭ್ಯರ್ಥಿಗೆ ತೊಂಬತ್ತು ಲಕ್ಷ ರೂಪಾಯಿ ತಲಾ ಅಭ್ಯರ್ಥಿಗೆ, ಆಮ್ ಆದ್ಮಿ ಪಕ್ಷದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅಭ್ಯರ್ಥಿಗೆ ತೊಂಬತ್ತು ಲಕ್ಷ ಪ್ರತಿ ಒಬ್ಬೊಬ್ಬರಿಗೂ ಕೊಡುವುದರಿಂದವರೆಗೂ ಎಲ್ಲವನ್ನು ಸ್ವತಃ ಅರವಿಂದ್ ಕೇಜ್ರಿವಾಲ್ ನಿಭಾಯಿಸಿದ್ದಾರೆ. ಅದಕ್ಕೆ ಬೇಕಾದಂಥ ಇಷ್ಟು ಸಾಕ್ಷ್ಯಾಧಾರಗಳನ್ನು ಅದರಲ್ಲಿ ಕೊಡಲಾಗಿದೆ. ನೋಡಿ, ನೀವು ಒಂದು ವಿಷಯವನ್ನು ನೆನಪು ಮಾಡ್ಕೋಕೇನು, ಮೊಟ್ಟ ಮೊದಲು ಇದರಲ್ಲಿ ಅರೆಸ್ಟ್ ಆದವ್ರು ಯಾರು ಗೊತ್ತಾ? ಈ ವಿಷಯದಲ್ಲಿ ಅರವಿಂದ್ ಕೇಜ್ರಿವಾಲ್ ನಿಕಟಾತಿ ನಿಕಟ ಇದ್ದಂಥವ್ರು ಯಾರು ಅರೆಸ್ಟ್ ಆದರು ಅಂತ ನೀವು ನೋಡಿದರೆ, ಮೊದಲು ಅರೆಸ್ಟ್ ಮಾಡಿದ್ದು ವಿಜಯ್ ನಾಯರ್ನನ್ನು. ವಿಜಯ್ ನಾಯರ್ ಅರವಿಂದ್ ಕೇಜ್ರಿವಾಲ್ ಬಂಗಲೆ ಪಕ್ಕದ ಸಚಿವರ ಬಂಗಲೆಯನ್ನು ಆಕ್ರಮಿಸಿಕೊಂಡಂಥ ಮನುಷ್ಯ. ಯಾವಾಗ ಈ ವಿಜಯ್ ನಾಯರ್ನ ಬಂಧನ ಮಾಡಿದ್ಕು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರು ಇವರು ಅರವಿಂದ್ ಕೇಜ್ರಿವಾಲ್. ನೀವು ಹಳೆ ಸೋಷಿಯಲ್ ಮೀಡಿಯಾ ಫೈಲ್ ತೆಗೆದ್ರೆ ಸಿಗತ್ತೆ. ಅದರಲ್ಲಿ ಅವರು ಮಾತು ಹೇಳ್ತಾರೆ, ಒಬ್ಬ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತನನ್ನೇ C B I E D ಅವರು ಬಿಡ್ತಾ ಇಲ್ಲ ಅಂದರೆ ನಾಳೆ ನಾವು ಮಂತ್ರಿಗಳು ಯಾರು ಉಳಿಯೋದಿಲ್ಲ, ಎಲ್ಲರನ್ನೂ ಬಂಧಿಸಬೇಕು ಅಂತ ನರೇಂದ್ರ ಮೋದಿ, ಅಮಿತ್ ಶಾ ತೀರ್ಮಾನ ಮಾಡಿದ್ದಾರೆ. ನಮ್ಮ ಜನಪ್ರಿಯತೆಯನ್ನು ಸಹಿಸ್ತಾ ಇಲ್ಲ, ನಮ್ಮ ಅಭಿವೃದ್ಧಿ ಕೆಲಸವನ್ನು ಸಹಿಸ್ತಾ ಇಲ್ಲ, ನಾಳೆ ನಾವು ಜೈಲಿಗೆ ಹೋದರೆ ಅಚ್ಚರಿ ಪಡಬೇಕಾಗಿಲ್ಲ ಅಂತ ಅವತ್ತು ಮೊದಲನೇ ದಿವಸ ಒಂದು ಮಾತು ಹೇಳಿದರು. ಅದಾದಮೇಲೆ ಮಾರ್ಚ್ ಹದಿನೈದಕ್ಕೆ ಕೆ ಕವಿತಾ ಬಂಧನ ಆಗುತ್ತೆ, ಮಾರ್ಚ್ ಇಪ್ಪತ್ತೊಂದಕ್ಕೆ ಅರವಿಂದ್ ಕೇಜ್ರಿವಾಲ್ ಬಂಧನ ಆಗುತ್ತೆ. ಅದಾದ ಮೇಲೆ ಬಹಳಷ್ಟು ನೀರು ಹರಿದು ಹೋಗಿದೆ. ಅರವಿಂದ್ ಕೇಜ್ರಿವಾಲ್ ಇನ್ನೂ ಜೈಲಿನಲ್ಲೇ ಇದ್ದಾರೆ. ಈಗ ಚಾರ್ಜ್ ಶೀಟ್ ಹಾಕಲಾಗಿದೆ. ನಿಮಗೆ ಗೊತ್ತು, ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ನಡೀತಾ ಇರುತ್ತ ವಿಚಾರಣೆ ಇದೆಯಲ್ಲ, ಎಷ್ಟು ಅಪ್ಪಟವಾಗಿ ನಡೀತಾ ಇದೆ ಅಂತಂದರೆ ಮಿಸಗಲಿಕ್ಕೂ ಸಾಧ್ಯ ಆಗೋದಿಲ್ಲ. ಆದರೆ ಇವರು ಬೇಲ್ ತಗೊಳ್ಳೋದು ಯಾವಾಗಲೂ ಹೈಯರ್ ಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಇ ಡಿಯಿಂದ ಬೇಲ್ ತಗೊಂಡಿದ್ದಾರೆ. ಈಗ ನಿನ್ನೆ ಸೋಮವಾರ ದಿವಸ ಮೊನ್ನೆ ದಿಲ್ಲಿ ಹೈಕೋರ್ಟ್ನಲ್ಲಿ ಮತ್ತೆ ಯಥಾ ಪ್ರಕಾರ ಅದೇ ಅಭಿಷೇಕ್ ಮನು ಸಿಂಘ್ವಿ, ಮೊನ್ನೆ ಯಾರು ನನಗೆ ಎಂಬತ್ತು ಲಕ್ಷ ರೂಪಾಯಿ ಫೀಸ್ ಬರಬೇಕು ಅಂತ ಗಲಾಟೆ ಮಾಡಿದ್ರಲ್ಲ, ಅದೇ ಅಭಿಷೇಕ್ ಮನು ಸಿಂಘ್ವಿ ಸ್ಟೇ ಆರ್ಡರ್ಗೆ ಅಪ್ಲೈ ಮಾಡಿ ವಾದ ವಾದ ಪ್ರತಿವಾದ ನಡೆಯುತ್ತೆ. ವಾದ ಪ್ರತಿವಾದದಲ್ಲಿ ಸಿ ಬಿ ಐ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ನೀವು ಯಾವುದೇ ಕಾರಣಕ್ಕೂ ಬೇಲ್ ಕೊಡೋಕ್ಕಾಗಲ್ಲ, ಇಷ್ಟೂ ಸಾಕ್ಷ್ಯಾಧಾರಗಳನ್ನು ನಾವು ಈಗಾಗಲೇ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಸಬ್ಮಿಟ್ ಮಾಡಿದ್ದೀವಿ. ಈತ ಒಬ್ಬ ವಶೀಲಿ ಮನುಷ್ಯ ಆಗಿರೋದ್ರಿಂದ, ಒಬ್ಬ ಮುಖ್ಯಮಂತ್ರಿ ಆಗಿರೋದ್ರಿಂದ ಈತ ಹೊರಗಡೆ ಬಂದರೆ ಇಡೀ ಕೇಸು ಈಗ ತಾರ್ಕಿಕ ಅಂತ್ಯ ಪಡಿತಾ ಇರುವ ಸಂದರ್ಭದಲ್ಲಿ ಈ ರೀತಿ ಬೇಲ್ ಕೊಟ್ಟರೆ ಇಡೀ ಕೇಸ್ ಮೇಲೆ ದುಷ್ಪರಿಣಾಮ ಬೀರುತ್ತೆ, ಯಾವ ಕಾಲಕ್ಕೂ ಕೊಡಬಾರ್ದು, ಯಾವ ಕಾರಣಕ್ಕೂ ಕೊಡಬಾರ್ದು ಅಂತ ಹೇಳ್ತಾರೆ. ಆವಾಗ ಈ ಪ್ರಕರಣವನ್ನು ಅಲ್ಲಿಗೆ ವಾದ ಪ್ರತಿವಾದವನ್ನು ಅಂತ್ಯಗೊಳಿಸಿ ತೀರ್ಪನ್ನು ದಿಲ್ಲಿ ಹೈಕೋರ್ಟು ಕಾಯ್ದಿರಿಸಿದೆ. ಏನಾಗತ್ತೆ, ನಮ್ಮ ಮೈಲಾರ್ಡ್ಗಳು ಏನು ತೀರ್ಪು ಕೊಡ್ತಾರೆ ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.